ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ತಮಗೆಲ್ಲ ಇವತ್ತಿನ ದಿನ ಒಳ್ಳೆಯದಾಗಲಿ. ಹಾಗೆಯೇ ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ಲಿಗೆ ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಏನಿರುತ್ತೆ ಅದನ್ನು ತಾವು ಇದು ಮಾಡಿ. ಅದನ್ನು ಮಾಡುವ ಮೂಲಕ ನನ್ನ ಎಲ್ಲ ವಿಡಿಯೋಗಳ ವಿವರಗಳು ತಮಗೆ ತಲುಪುತ್ತವೆ. ಇಲ್ಲವೇ ಇವತ್ತು ನಾನು ಎರಡು ಪ್ರಮುಖ ಸುದ್ದಿಗಳ ಕುರಿತು ತಮ್ಮ ಜೊತೆ ನಾನು ಮಾತನಾಡಬೇಕು. ಒಂದು, BBC ಏನಿದೆ, BBCಯ ದೆಹಲಿ ಮತ್ತು ಮುಂಬೈ ಕಚೇರಿಗಳ ಮೇಲೆ ಪರಿಶೀಲನೆ ಇಂಟು ಇನ್ವರ್ಟೆಡ್ ಕಾಲಮ್, ಕೇಂದ್ರ ಸರ್ಕಾರ ಅದರ ಪರಿಶೀಲನೆಯನ್ನು ನಡೆಸ್ತಾ ಇರೋದ್ರು. ಅದರ ಅಕೌಂಟ್ಗಳೇನಿವೆ, ಖಾತೆಗಳೇನಿವೆ, ಆರ್ಥಿಕ ವ್ಯವಹಾರಗಳೇನಿವೆ, ಅದರ ಪರಿಶೀಲನೆ ನಡೆಸಿದೆ. ಸೊ BBC ಪ್ರಧಾನಿ ನರೇಂದ್ರ ಮೋದಿಯವರ ಕುರಿತು ಏನು 2002ರ ಹತ್ಯಾಕಾಂಡದ ಕುರಿತು ಏನೋ ಒಂದು ಡಾಕ್ಯುಮೆಂಟ್ರಿ ಅಥವಾ ಸಾಕ್ಷ್ಯಚಿತ್ರದ ರೀತಿಯಲ್ಲಿ ಪ್ರಸಾರ ಮಾಡ್ತು. ಅದಕ್ಕೂ ಇದಕ್ಕೂ ಪರಿಶೀಲನೆಗೂ ಏನಾದರೂ ಸಂಬಂಧ ಇದೆಯಾ, ಕಾಕತಾಳೀಯವಾ ಅಂತ. ಅದರ ಜೊತೆಗೆ BBCಯ ಮೇಲೆ BJP ನಡೆಸುತ್ತಿರುವ ವಾಕ್ ಸಮರ ಅಥವಾ ದಾಳಿ, BBC ಅನ್ನುವ ವಿಶ್ವದ ಅತಿ ಪ್ರತಿಷ್ಠಿತ ಸಂಸ್ಥೆ ಏನಿದೆ, ಆ ಸಂಸ್ಥೆಯ ಮಾನಹಾನಿ ಕಳೆಯುವ ಕೆಲಸ ಕೂಡ ನಡೀತಾ ಇದೆ. ಇದು ಒಂದು ಕಡೆ. ಇನ್ನೊಂದು ಬಹಳ ಮುಖ್ಯವಾಗಿ BJP ರಾಜ್ಯ ಘಟಕದ ಅಧ್ಯಕ್ಷರಾಗಿರುವ ನಳಿನ್ ಕುಮಾರ್ ಕಟೀಲ್ ಅವರ ಹೇಳಿಕೆ, ಅದೇ ರೀತಿ ಸಚಿವ ಅಶ್ವತ್ಥನಾರಾಯಣ ಅವರು ನೀಡಿರುವ ಹೇಳಿಕೆ, ಈ ಎಲ್ಲ ಬೆಳವಣಿಗೆಗಳು ಪ್ರತ್ಯೇಕವಾಗಿ ಕಂಡರೂ ಕೂಡ ಒಂದಕ್ಕೊಂದಕ್ಕೆ ಆಂತರಿಕವಾದ ಆಂತರಿಕ ಸಂಬಂಧ ಇದೆ. ಅದು ಈ ದೇಶ ಎತ್ತ ಸಾಗುತ್ತಿದೆ ಅನ್ನುವುದರ ದಿಕ್ಸೂಚಿ ಅಂತ ನಾನು ನಂಬಿದ್ದೇನೆ. ಈ ಕ್ಯಾರೆಕ್ಟರ್ ಏನಿದೆ, ಇಡೀ ಈ ಬೆಳವಣಿಗೆಗಳ ಗುಣಧರ್ಮ ಅಂತ ಇರುತ್ತೆ. ಆ ಗುಣಧರ್ಮ ಯಾವುದು ಅಂತಂದರೆ, ಗಾಂಧಿಯ ಸ್ಥಾನದಲ್ಲಿ ಗೋಡ್ಸೆಯನ್ನು ಕುಳ್ಳಿರಿಸುತ್ತಿರುವುದು. ಅಂದರೆ ಶಾಂತಿ ರಾಜಕಾರಣದಿಂದ ಹಿಂಸಾ ರಾಜಕಾರಣದತ್ತ ರಾಜಕೀಯ ಪಕ್ಷಗಳು ಹಾಗೂ ಪ್ರಭುತ್ವ ಸಾಗ್ತಾ ಇದೆ ಅನ್ನೋದು ಆತಂಕಕಾರಿಯಾದದ್ದು.
ಹಿಂಸೆ ಪ್ರಜ್ವಲಿಸ್ತಾ ಇದೆ. ಹಿಂಸೆ ಈ ದೇಶದ ಬುನಾದಿಯಾದ ಶಾಂತಿಯ ನಾಶವನ್ನು ಮಾಡ್ತಾ ಇದೆ. ಅದನ್ನು ನಾನು ಸಾಂಕೇತಿಕವಾಗಿ ಹೇಳಿದ್ದು, ಗಾಂಧಿ ಸ್ಥಳದಲ್ಲಿ ಗೋಡಸೆಯನ್ನು ಕೂಡಿಸಲಾಗಿದೆ. ನಾನು ಮೊದಲು ಹೇಳಿದ್ದು BBCಯ ಘಟನೆ ಏನಿದೆ, ಆ ಘಟನೆಯನ್ನು ಗಮನಿಸಿದರೆ ಇಲ್ಲಿ ಪತ್ರಿಕಾ ಸ್ವಾತಂತ್ರ್ಯವನ್ನು ಹನನ ಮಾಡುವ ಒಂದು ಯತ್ನ ಕಾಣ್ತಾ ಇದೆ. ಅದು ಸತತವಾಗಿ ದೇಶದಲ್ಲಿ ನಡೆದು ಬಂದಿದ್ದು. ನಾನು ಹಾಗೆ ಮಾತನಾಡ್ತಾನೆ ಇದ್ದೇನೆ, ಮಾತಾಡ್ತಾನೆ ಇದ್ದೇನೆ 2014ರಿಂದ ಈವರೆಗೆ. ಮಾಧ್ಯಮವನ್ನು ಯಾವ ರೀತಿ ಈ ದೇಶದಲ್ಲಿ ನಡೆಸಿಕೊಳ್ಳಲಾಗ್ತಾ ಇದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಯಾವ ರೀತಿ ಹಲ್ಲೆ ನಡೀತಾ ಇದೆ ಗಮನಿಸಿ ತಾವು. ಒಂದು ಬಹಳ ಮುಖ್ಯವಾಗಿ ಮಾಧ್ಯಮಗಳ ಖರೀದಿ ಅಂತ ನಾನು ಭಾಳ ಸಂದರ್ಭದಲ್ಲಿ ಹೇಳಿದ್ದೇನೆ. ಬಹುತೇಕ ಮಾಧ್ಯಮಗಳನ್ನು ಈ ದೇಶದಲ್ಲಿ ಖರೀದಿಸಲಾಗಿದೆ. ಮಾಧ್ಯಮಗಳು ಭಜನೆಯಲ್ಲಿ ತೊಡಗಿವೆ. ಮಾಧ್ಯಮಗಳು ಬಹುಪರಾಕ್ ಹೇಳುವುದರಲ್ಲಿ ನಿರತವಾಗಿವೆ. ಮಾಧ್ಯಮದ ಮೂಲ ಶಕ್ತಿಯಾದ ಪ್ರಶ್ನಿಸುವ ಒಂದು ಪರಂಪರೆ ಇದೆಯಲ್ಲ, ಪ್ರಶ್ನಿಸುವ ಪರಂಪರೆಯನ್ನು ಇವತ್ತಿನ ದಿನ ನಾಶ ಮಾಡಲಾಗಿದೆ. ಪ್ರಶ್ನಿಸುವವರನ್ನು ದೇಶದ್ರೋಹಿ ಎಂದು ಹೇಳಲಾಗ್ತಾ ಇದೆ. ಪ್ರಶ್ನಿಸುವವರು ಏನಿದ್ದಾರೆ ಅವರ ಮೇಲೆ ಬೇರೆ ಬೇರೆ ರೀತಿಯ ದಾಳಿಗಳು ಈ ದೇಶದಲ್ಲಿ ಇವತ್ತು ನಡೀತಾ ಇವೆ. ಯಾರೂ ಪ್ರಶ್ನಿಸಕೂಡದು ಅನ್ನೋದು ಮೊದಲನೇದಾಗಿ ಬಹಳ ಸ್ಪಷ್ಟವಾಗಿ ಖರೀದಿ ಆದರೆ, ಎರಡನೇದಾಗಿ ಸಾಮಾಜಿಕ ಜಾಲತಾಣಗಳ ಮೂಲಕ ಅವರ ಅಂತಃಶಕ್ತಿಯನ್ನು, ಅಂತಃಸತ್ವವನ್ನು ಕದಡುವ, ಹತ್ತಿಕ್ಕುವ ಒಂದು ಯತ್ನ ನಡೀತಾ ಇರುವುದು. ಮೂರನೇದಾಗಿ ಸೆಂಟ್ರಲ್ ಏಜೆನ್ಸಿಗಳ ಬಳಕೆ. ಈ ಮೂರೂ ರೀತಿಯ ಬೆಳವಣಿಗೆಗಳೇನಿವೆ, ಈ ಮೂರೂ ರೀತಿಯ ಬೆಳವಣಿಗೆಗೆ ನಾನು ಜೀವಂತ ಸಾಕ್ಷಿಯಾಗಿದ್ದೇನೆ. BBC ಏನಿದೆ, BBC ಬಾಯಿ ಮುಚ್ಚಿಸುವ ಕೆಲಸ ಏನು ನಡೀತಾ ಇದೆ, ಆ ಕೆಲಸ ನನ್ನ ಸುದ್ದಿವಾಹಿನಿಯ ಮೇಲೂ ನಡೆದಿತ್ತು. ನಾನು ಅದನ್ನು ಎದುರಿಸಿದ್ದೆ. ಆದರೆ ನಾನು ದೊಡ್ಡವನಲ್ಲ, BBC ಅಂತ ಸಂಸ್ಥೆ ಅಲ್ಲ, ಅಂತಾರಾಷ್ಟ್ರೀಯ ಸಂಸ್ಥೆ ಅಲ್ಲ. ಆ ಕಾರಣದಿಂದಾಗಿ ನಾನು ಸಂಸ್ಥೆಯ ಬಾಗಿಲನ್ನು ಮುಚ್ಚಬೇಕಾಯಿತು. ಮತ್ತೆ ಕಟ್ಟುವ ಕೆಲಸಕ್ಕೆ ನಾನು ಕೈ ಹಾಕಬೇಕು ಅಂತ ಹೊರಟಿದ್ದೇನೆ. ಅದು ಇದೆಲ್ಲ ಕೂಡ ಗಾಂಧಿ ಹೇಳ್ತಾ ಇದ್ರು. ಗಾಂಧಿ ಕೂಡ ಪತ್ರಿಕೋದ್ಯಮಿ ಆಗಿದ್ದರು, ಅಂಬೇಡ್ಕರ್ ಕೂಡ ಪತ್ರಿಕೋದ್ಯಮಿ ಆಗಿದ್ದರು. ಅವರೆಲ್ಲ ನಂಬಿದ್ರು ಏನು ಅಂತಂದರೆ, ಪತ್ರಿಕೋದ್ಯಮ ಅನ್ನೋದಿದೆಯಲ್ಲ, ಅದು ಸತ್ಯದೆಡೆಗಿನ ಪಯಣ, ಅದು ಸತ್ಯದ ಹುಡುಕಾಟ, ಸತ್ಯದ ಪುನರ್ಸ್ಥಾಪನೆ. ಅದರ ಜೊತೆಗೆ ಇದರ ಹಿಂದೆ ಇರುವುದು ಅಭಿವ್ಯಕ್ತಿ ಸ್ವಾತಂತ್ರ್ಯ.
ನಾವು ಏನನ್ನಾದರೂ ಬದುಕಿನಲ್ಲಿ ಕಳೆದುಕೋಬಹುದು, ಆದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಎಂದು ಕಳೆದುಕೊಳ್ಳಕೂಡದು. ನಮಗೆ ಏನು ಅನ್ನಿಸುತ್ತೆ ಅನ್ನುವುದನ್ನು ಜನರ ಮುಂದೆ ಇಡುವಂತಹದ್ದೇನಿದೆ ಅದು ಭಾಳ ಮುಖ್ಯವಾದ್ದು. ಅದರ ಹನನ ಆಗ್ತಾ ಇದೆ ಇವತ್ತಿನ ದಿನ. BBC ಅಂತಹ ಪ್ರತಿಷ್ಠೆಯ ಸಂಸ್ಥೆ ಇದೆಯಲ್ಲ, ಆ ಸಂಸ್ಥೆಯ ಪ್ರತಿಷ್ಠೆಯ ಗೋಪುರವನ್ನೇ ಕೆಡವುವ ಕೆಲಸ ಈ ದೇಶದಲ್ಲಿ ಪ್ರಾರಂಭ ಆಗಿದೆ. BBCಯ ಮೇಲೆ ಭ್ರಷ್ಟಾಚಾರದ ಆರೋಪವನ್ನು ಈ BJPಯ ಜನ ಮಾಡ್ತಾ ಇದ್ದಾರೆ. ಅವರ ಪ್ರಾಮಾಣಿಕ ಪತ್ರಿಕೋದ್ಯಮದಕ್ಕೆ ಈ ದೇಶವನ್ನು ಏನೋ ಮಾಡುವ ಕೆಲಸದಲ್ಲಿ BBC ನಿರತ ಆಗಿದೆ ಅನ್ನುವಂಥ ಮಾತಾಡಲಾಗ್ತಾ ಇದೆ. BBC ಇತಿಹಾಸವನ್ನು ನೋಡಿ. BBC Congress ವಿರುದ್ಧವೂ ನಿಂತಿತ್ತು, ಇಂದಿರಾ ಗಾಂಧಿಯವರ ವಿರುದ್ಧವೂ ನಿಂತಿತ್ತು, ತುರ್ತು ಪರಿಸ್ಥಿತಿಯ ವಿರುದ್ಧವೂ ನಿಂತಿತ್ತು. ಈ ದೇಶದಲ್ಲಿ ಯಾವಾಗ ಮಾನವ ಹಕ್ಕುಗಳ ದಮನ ಆಗ್ತಾ ಇತ್ತೋ, ಆಗ್ತಾ ಇದೆಯೋ, ಆ ಸಂದರ್ಭದಲ್ಲಿ ದೊಡ್ಡ ಧ್ವನಿಯಿಂದ ಮಾತನಾಡಿದ್ದು BBC. ಆ BBCಯ ಮುಗಿಸುವ ಯತ್ನ ಒಂದು ಕಡೆ ನಡೀತಾ ಇದೆ. ಸತತವಾಗಿ ತಾವು ಗಮನಿಸಿದರೆ ಸಾಮಾಜಿಕ ಜಾಲತಾಣಗಳಿಂದ ಎಲ್ಲ BJP ಕಾಲಾಳುಗಳು BBCಯ ಮೇಲೆ ಎಗರಿ ಬೀಳ್ತಾ ಇದ್ದಾರೆ. ಇವರ ಈ ಒಂದು ರೀತಿಯ ದಾಳಿಗೆ ಬ್ರಿಟಿಷ್ ಸರ್ಕಾರ ಕೂಡ ಹೆದರ್ತಾ ಇದೆ. ನನಗೂ BBCಗೂ ಸಂಬಂಧ ಇಲ್ಲ, ಇದು ಸರ್ಕಾರದ ಹೇಳಿಕೆಯಲ್ಲ ಅನ್ನುವ ಸ್ಥಿತಿಗೆ ಬ್ರಿಟಿಷ್ ಸರ್ಕಾರ ಕೂಡ ಬಂದು ನಿಂತಿದೆ. Will have to think it over. ನಮಗೆ ಗೋಡ್ಸೆ ಬೇಕು, ನಮಗೆ ಗಾಂಧಿ ಬೇಕು, ತೀರ್ಮಾನ ಮಾಡಬೇಕಾದ್ದು. ಗೋಡ್ಸೆಯ ಹಿಂಸೆ ಇದೆಯಲ್ಲ, ಆ ಗೋಡ್ಸೆಯ ಹಿಂಸೆ ಈ ದೇಶದ ಇತಿಹಾಸದಲ್ಲಿ ಒಂದು ಅತಿ ದೊಡ್ಡ ಕಪ್ಪು ಚುಕ್ಕೆ. ಇವತ್ತು ಗೋಡ್ಸೆಯ ದೇವಾಲಯವನ್ನು ಕಟ್ಟಲಾಗ್ತಾ ಇದೆ, ಗೋಡ್ಸೆಯ ಪೂಜೆ ಮಾಡಲಾಗ್ತಾ ಇದೆ. ಇದನ್ನು ನಾವು ಪ್ರತಿಭಟಿಸದಿದ್ದರೆ, ಇದನ್ನು ನಾವು ಪ್ರಶ್ನಿಸದಿದ್ದರೆ ಈ ದೇಶ ಉಳಿಯಲಾರದು, ಈ ದೇಶ ಉಳಿಯುವುದು ಸಾಧ್ಯ ಇಲ್ಲ ಅಂತ ವಾತಾವರಣ ಸೃಷ್ಟಿಯಾಗುತ್ತೆ. ಇದು ಆತಂಕಕಾರಿ. ನಾನು ಈಗ ಮಾತನಾಡ್ತಾ ಇರುವಂಥ ಎರಡನೇ ವಿಚಾರ ಒಂದು, ನಳಿನ್ ಕುಮಾರ್ ಕಟೀಲ್ ಮತ್ತು ಸಚಿವ ಅಶ್ವತ್ಥನಾರಾಯಣ ಅವರು ನೀಡಿರುವ ಒಂದು ಹೇಳಿಕೆ. ಇದು ಕೂಡ ಗೋಡ್ಸೆವಾದ ಯಾವ ರೀತಿ ಈ ದೇಶವನ್ನು ಆವರಿಸುತ್ತಿದೆ, ಈ ದೇಶದ ಮೂಲ ಮೌಲ್ಯವನ್ನು, ಸಿದ್ಧಾಂತವನ್ನು ಹೇಗೆ ನಾಶಪಡಿಸ್ತಿದೆ, ಹಾಗೆ ಈ ಮೌಲ್ಯವನ್ನು ನಾಶಪಡಿಸುವುದರಲ್ಲಿ ಯಾರ ಯಾರ ಪಾತ್ರ ಇದೆ ಗೊತ್ತಾಗುತ್ತೆ. ಎಸ್, ಗೊತ್ತಾಗಲೇಬೇಕು. ನಳಿನ್ ಕುಮಾರ್ ಕಟೀಲ್ ಹೇಳಿದ್ದಾರೆ, ಟಿಪ್ಪು ಪ್ರೀತಿಸುವವರು ಉಳಿಯಬಾರದು. ಅಂದರೆ ಹಿಂಸೆಗೆ ಅವರು ಕರೆ ನೀಡ್ತಿದ್ದಾರೆ. ಒಂದು ರಾಷ್ಟ್ರೀಯ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರು ಹೇಳ್ತಾರೆ, ಯಾರು ಟಿಪ್ಪುವನ್ನು ಪ್ರೀತಿಸ್ತಾರೋ ಅವರು ಇರಕೂಡದು.
ಇದೇ ಅಲ್ವಾ ತಾಲಿಬಾನ್ ಸಂಸ್ಕೃತಿ? ಇದೇ ಅಲ್ವಾ ಭಯೋತ್ಪಾದಕರು ಪ್ರತಿಪಾದಿಸುತ್ತಿರುವ ಸಂಸ್ಕೃತಿ? ಇದೇ ಅಲ್ವಾ ಕೈಯಲ್ಲಿ ಬಂದೂಕು ಹಿಡಿದವರು ವಿಶ್ವದಲ್ಲಿನೇ, ಇಡೀ ವಿಶ್ವದಲ್ಲೇನೆ ಭಯೋತ್ಪಾದಕ ಚಟುವಟಿಕೆಯನ್ನು ನಡೆಸುತ್ತಿರುವ ರೀತಿ, ವಿಧಾನ, ರಿವಾಜು? ಕಟೀಲ್ ಹೇಳ್ತಾರೆ, ಟಿಪ್ಪುವನ್ನು ಪ್ರೀತಿಸುವವರು ಉಳಿಯಲೇಬಾರದು. ಉಳಿಯಲೇಬಾರದು ಅಂದರೆ ಅವರು ಕಾರ್ಯಕರ್ತರಿಗೆ ಕರೆ ನೀಡ್ತಿದ್ದಾರೆ, ಯಾರು ಟಿಪ್ಪುವನ್ನು ಪ್ರೀತಿಸ್ತಾರೋ ಅವರನ್ನು ಮುಗಿಸಿ. ಉಳಿಯಬಾರದು ಅಂದರೆ ಮುಗಿಸ್ಬೇಕು. ಮುಗಿಸೋದು ಅಂದರೆ ಹೇಗೆ? ದೈಹಿಕವಾಗಿ. ತಮಗಾಗದ ಯಾವುದೇ ವಿಚಾರವಾಗಲಿ ಆ ವಿಚಾರವನ್ನು ನಾಶಪಡಿಸುವುದು ಅವರನ್ನು ದೈಹಿಕವಾಗಿ ಮುಗಿಸುವ ಮೂಲಕ ಅನ್ನುವುದು ಇವರ ನಂಬಿಕೆ. ಗಾಂಧಿಯನ್ನು ಮುಗಿಸಿದ್ರು, ಗಾಂಧಿಯನ್ನು ಕೊಂದರು, ಆದರೆ ಗಾಂಧಿವಾದ ಈ ದೇಶದಲ್ಲಿ ಸಾಯಲಿಲ್ಲ. ಗಾಂಧಿ ನಮ್ಮೆಲ್ಲರ ಹೃದಯದಲ್ಲಿ ಉಳಿದಿದ್ದಾರೆ, ಅಂಬೇಡ್ಕರ್ ನಮ್ಮೆಲ್ಲರ ಹೃದಯದಲ್ಲಿ ಉಳಿದಿದ್ದಾರೆ, ದೈಹಿಕವಾಗಿ ಇಲ್ಲದಿದ್ದರೂ ಕೂಡ. ಆದರೆ ಈ ಜನರಿಗೆ ದೈಹಿಕವಾಗಿ ಮುಗಿಸುವ ಕರೆ ನೀಡ್ತಾರೆ. ಯೋಚಿಸಿ, ಯೋಚಿಸಿ, ಎಲ್ಲರೂ ಯೋಚಿಸಿ. ನೀವು ದೈಹಿಕವಾಗಿ ಮುಗಿಸುವ ಮೂಲಕ ಯಾವುದೇ ವಿಚಾರವನ್ನು, ತತ್ವವನ್ನು, ಸಿದ್ಧಾಂತವನ್ನು ಮುಗಿಸೋದಕ್ಕೆ ಸಾಧ್ಯನಾ? ಆಗತ್ತಿತ್ತ? ಆಗತ್ತಾ? ಯಾರೋ ದೈಹಿಕವಾಗಿ ಒಬ್ಬರು ಬರ್ತಾರೆ, ಅಳೆದು ಹೋಗ್ತಾರೋ, ಅಳೆದು ಹೋದ್ಮೇಲೆ ಅವರ ವಿಚಾರವಾದ ವಿಚಾರ ಏನಿದೆ ಅದು ಸಾಯುತ್ತಾ? ಸಾಯಲ್ಲ ಅನ್ನುವ ಕನಿಷ್ಠ ಅರಿವು ಇಲ್ಲ. ಇದನ್ನು ಮುಂದುವರೆದು ಹೇಳಿಕೆ ನೀಡಿದವರು ಇವತ್ತು ಪತ್ರಿಕೆಯಲ್ಲಿ ಬಂದಿದೆ. ಡಾಕ್ಟರ್ ಅವರು ಯಾವ ರೀತಿ ಡಾಕ್ಟರ್ ಗೊತ್ತಿಲ್ಲ, ಸಚಿವ ಅಶ್ವಥ್ ನಾರಾಯಣ ಅವರು ಹೇಳ್ತಾರೆ, ಸಿದ್ದರಾಮಯ್ಯ ಅವರನ್ನು ಹೊಡೆದು ಹಾಕಬೇಕು. ನೋಡಿ ಹೇಳ್ತಾರೆ ಅವರು, ಮಂಡ್ಯದಲ್ಲಿ ಹೇಳಿದ್ದು, ಟಿಪ್ಪು ಎಂದೊಡನೆ ಸಿದ್ದರಾಮಯ್ಯ ಬಂದು ಬಿಡುತ್ತಾರೆ. ಉರಿಗೌಡ, ನಂಜೇಗೌಡ ಟಿಪ್ಪುವನ್ನು ಮೇಲಕ್ಕೆ ಕಳುಹಿಸಿದಂತೆ ಇವರನ್ನು ಕಳುಹಿಸಬೇಕು. ಒಂದು, ಈ ಉರಿಗೌಡ ಮತ್ತು ನಂಜೇಗೌಡ ಪಾತ್ರಗಳು ಇತ್ತೀಚೆಗೆ ಹುಟ್ಟಿಕೊಂಡಿವೆ, ಟಿಪ್ಪುವನ್ನು ಕೊಂದವರು ಅವರೇ ಅಂತ. ಸೊ ಈಗ ಅಶ್ವಥ್ ನಾರಾಯಣ ಹೇಳ್ತಾರೆ, ಯಾರು ಈ ಕಲ್ಪಿತ ಪಾತ್ರಗಳು ಏನು ಟಿಪ್ಪುವನ್ನು ಮುಗಿಸುವ ಅಂದರು, ಅದೇ ರೀತಿ ಸಿದ್ದರಾಮಯ್ಯನವರನ್ನು ಮುಗಿಸಬೇಕು, ಮುಗಿಸಬೇಕು. ಒಬ್ಬ ಸಚಿವ ಹೇಳ್ತಾನೆ, ಪ್ರತಿಪಕ್ಷದ ನಾಯಕರನ್ನು ಮುಗಿಸಬೇಕು, will have to remove him, ಮುಗಿಸ್ಬಿಡ್ಬೇಕು ಅವ್ರನ್ನ. ಬಹಿರಂಗ ಸಭೆಯಲ್ಲಿ ಕರೆ ನೀಡ್ತಾರೆ ಒಬ್ಬ ಸಚಿವರು, ಮುಗಿಸ್ಬಿಡಿ ಅಂತ. ನಾಳೆ BJP ಕಾರ್ಯಕರ್ತರು, ಸಂಘ ಪರಿವಾರದ ಕಾರ್ಯಕರ್ತರು ಈ ಮುಗಿಸುವ ಕೆಲಸಕ್ಕೆ ಮುಂದಾದರೆ, ಯಾಕೆಂದರೆ ಸಾಮಾನ್ಯ ಜನ ಇರ್ತಾರಲ್ಲ, ಅವರು ಭ್ರಮಿತರಾಗಿರ್ತಾರೆ, ಭ್ರಮೆಯಲ್ಲಿರ್ತಾರೆ. ಅವರನ್ನೆಲ್ಲ ಭ್ರಮೆಯಲ್ಲಿ ಇವತ್ತಿನ ದಿನ ಇಡಲಾಗ್ತಾ ಇದೆ. ಆದ್ದರಿಂದ ಇಬ್ಬರು ಪ್ರಮುಖರು ಮುಗಿಸುವ ಮಾತನ್ನಾಗಿದ್ದಾರೆ, ಮುಗಿಸುವ ಕರೆಯನ್ನು ನೀಡಿದ್ದಾರೆ. ಆದರೆ ಇದುವರೆಗೆ ಎಲ್ಲೂ ಪೊಲೀಸ್ ಪ್ರಕರಣ ದಾಖಲಾಗಿಲ್ಲ, FIR ದಾಖಲಾಗಿಲ್ಲ. ಅವರಿಬ್ಬರ ಮೇಲೆ FIR ದಾಖಲಾಗಬೇಕು. ಇಲ್ಲಿ ಜನತಂತ್ರ ಇದ್ದರೆ ಈ ಮುಗಿಸುವ ಕೆಲಸವನ್ನು BJP ಇವತ್ತು ಪ್ರಾರಂಭಿಸಿದೆ. ವೈಚಾರಿಕವಾಗಿ ಮುಗಿಸುವುದು ಸಾಧ್ಯವಿಲ್ಲ ಅನ್ನುವ ಅರಿವು ಬಂದ ತಕ್ಷಣ ದೈಹಿಕವಾಗಿ ಮುಗಿಸುವ ಕರೆಯನ್ನು ನೀಡ್ತಾ ಇದ್ದಾರೆ ಇಬ್ಬರು ನಾಯಕರು. ಯೋಚಿಸಿ, ಇಂಥ ದೇಶ ನಮಗೆ ಬೇಕಾ? ರಾಜಕೀಯ ವಿರೋಧಿಗಳನ್ನು, ತಾತ್ವಿಕ ವಿರೋಧಿಗಳನ್ನು ಅವರನ್ನು ದೈಹಿಕವಾಗಿ ಮುಗಿಸುವಂತೆ ಕರೆ ನೀಡುವ ಸರ್ಕಾರ ಇದು ಸಣ್ಣ ವಿಚಾರ ಅಲ್ಲ, ಇದು ಸಣ್ಣ ವಿಚಾರ ಅಲ್ವೇ ಅಲ್ಲ. ಸರ್ಕಾರವೇ ಕರೆ ನೀಡ್ತಾ ಇದೆ ಅವರನ್ನು ಮುಗಿಸಿ ಅಂತೇಳಿ. ಯಾವುದು ಇಲ್ಲಿ ಅಧಿಕಾರ ಹಿಡಿದಿದೆಯೋ ಆ ಪಾರ್ಟಿ ಕರೆ ನೀಡ್ತಾ ಇದೆ, ಆ ಪಾರ್ಟಿ ಅಧ್ಯಕ್ಷ ಕರೆ ನೀಡ್ತಿದ್ದಾರೆ ದೈಹಿಕವಾಗಿ ಮುಗಿಸಿ ಅಂತ. ನಾಳೆ ಇವರ ಕಾರ್ಯಕರ್ತರು ಮುಗಿಸುವುದಕ್ಕೆ ಮುಂದಾಗಬಹುದು. ಇವರ ಕೈಯಲ್ಲಿ ಅಧಿಕಾರ ಇರುವುದರಿಂದ ಪೊಲೀಸರು ಹೋಗಿ ಮುಗಿಸುವುದಕ್ಕೆ ಯತ್ನ ನಡೆಸಬಹುದು. ಜಾಗರೂಕತೆಯಿಂದ ಇರಲೇಬೇಕು. ಯಾಕೆಂದರೆ ಇವರನ್ನು ವಿರೋಧಿಸುವವರನ್ನ ಬೇರೆ ಬೇರೆ ರೀತಿಯಲ್ಲಿ ಮುಗಿಸುವ ಪ್ರಕ್ರಿಯೆಗಳು ಎಂದೋ ಪ್ರಾರಂಭ ಆದವು. ಈಗ ಅದು ಇನ್ನೊಂದು ಹಂತಕ್ಕೆ ತಲುಪಿದೆ. ವೈಚಾರಿಕವಾಗಿ ಮುಗಿಸುವುದು ಸಾಧ್ಯ ಇಲ್ಲ, ವಿಚಾರಗಳನ್ನು ಕೊಲ್ಲುವುದು ಸಾಧ್ಯವಿಲ್ಲ ಅನ್ನುವ ಅರಿವಿನೊಂದಿಗೆ ಈಗ ದೈಹಿಕವಾಗಿ ಮುಗಿಸುವ ಕರೆಯನ್ನು BJPಯ ನಾಯಕರುಗಳು ನೀಡ್ತಿದ್ದಾರೆ. ಈ ದೇಶವನ್ನು ಯಾರು ರಕ್ಷಿಸ್ತಾರೆ? ಈ ದೇಶದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಯಾರು ಉಳಿಸುವವರು ಯಾರು ಗೊತ್ತಿಲ್ಲ ನನಗೆ. ಇದು ಅತ್ಯಂತ ಆತಂಕಕಾರಿ ಸಂದರ್ಭ ಅಂತ ಮಾತ್ರ ನಾನು ಹೇಳಬಲ್ಲೆ. ಆದರೆ ಉಳಿಸುವುದಕ್ಕೆ ಒಂದು ದಾರಿ ಇದೆ. ಆ ದಾರಿಯನ್ನು ಹೇಳಿ ನಾನು ನನ್ನ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಆ ದಾರಿ ಯಾವುದು ಅಂದರೆ, ನಿಮ್ಮಲ್ಲಿ ಕೈಯಲ್ಲಿರುವ ಮತದಾನದ ಅಸ್ತ್ರ. ಅದು ಬಹುದೊಡ್ಡ ಅಸ್ತ್ರ. ಯಾರು ದೈಹಿಕವಾಗಿ ಮುಗಿಸುವ ಕರೆಯನ್ನು ನೀಡ್ತಾರೋ ಅವರನ್ನು ಮತಪತ್ರಗಳ ಮೂಲಕ ಸೋಲಿಸುವುದು, ಮುಗಿಸುವುದು ಒಂದೇ ದಾರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.